ಗಂಗಾ, ಯಾಕೆ ಭಯ ಪಡ್ತೀಯ? ಮೇಮಂದ್ರೆ ಇದೀವಲ್ವಾ, ಚಿರುಗೆ ಏನೂ ಆಗಲ್ಲಪ್ಪ.
ನನ್ನ ದೋಸ್ತ ಒಬ್ಬ ಹೇಳ್ತಿದ್ದ, ಅಲ್ಲೊಬ್ರು ಅಜ್ಜರು ಕ್ಯಾನ್ಸರ್ಗೆ ದವಾ ಕೊಡ್ತಾರಂತ, ಅವ್ರ ಕಾಕಾಗೆಲ್ಲ ಗುಣ ಆಗೈತಂತೆ ಗಂಗಣ್ಣ.
ಪ್ರಯತ್ನ ಪಡೋಕ್ಕೂ ಮುಂಚೆ ಸೋಲೊಪ್ಕೊಳ್ಳೋದು ಹೇಡಿತನ. ಚಿರುಗೇನೂ ಆಗಲ್ಲ ಮಾವ, ನೀವು ಧೈರ್ಯವಾಗಿರಿ.
ನಾವೆಲ್ಲ ಫ್ರೆಂಡ್ಸ್ ಅಂತ ಇರೋದು ಯಾಕೆ? ಮುಂಬೈಗೆ ನೇನು ವಸ್ತಾನೂರ ಚಿರುಗಂಗೆ ಖಚಿತಂಗೆ ವಾಸಿ ಆಗುತ್ತೆ.
ತಾತ, ಅಪ್ಪಂಗೆ ಏನಾಗಿದೆ? ಯಾಕೆ ಯಾವಾಗಲೂ ಮಲಗಿರ್ತಾರೆ? ಅಮ್ಮನೂ ಏನೂ ಹೇಳ್ತಿಲ್ಲ.
ಚಿರುನ ಯಾರವನು? ನಮ್ಮ ಹುಡುಗನೇ. ಓಹೋ, ಗೊತ್ತಾತ್ ಬಿಡಿ ಗೊತ್ತಾತ್ ಬಿಡಿ, ಅವ್ರ ಅಪ್ಪಾಜಿನ ನೀವು?
ಗಂಗಾ, ನಾನು చెప్పేದು ವಿನು, ಈಗ ನಿನಗೆ ಡಬ್ಬು ಕಾవాలి, ಓನರ್ ಹೇಳೋ ಕೆಲಸ ಮಾಡು, ತಪ್ಪು ಸರಿ ಯೋಚನೆ ಮಾಡ್ಬೇಡ.
ಬೇಡ ಗಂಗಣ್ಣ, ನನ್ನ ಮಾತು ಕೇಳು. ಇಂಥ ಸಮಯದಾಗ ಏನಾದ್ರೂ ತೊಂದರೆ ಆದ್ರೆ ಜೀವನ ಯಾರು ನೋಡ್ಕೋತಾರ? ನಿನ್ ಕತಿ ಕೋರ್ಟು ಪೊಲೀಸು ಯಾರು ಕೇಳಂಗಿಲ್ಲ.
ತಾತ, ಇವತ್ತು ಸ್ಕೂಲಲ್ಲಿ ಫೀಸ್ ಕಟ್ಟಿಲ್ಲ ಅಂತ ಅಪ್ಪ ಅಮ್ಮನ ಕರ್ಕೊಂಬ ಅಂದ್ರು. ಅಪ್ಪಂಗೆ ಫೀಸ್ ಕಟ್ಟೋಕೆ ಹೇಳಿದ್ರೆ ಅಳ್ತಿದ್ದಾರೆ. ನಾನೇನಾದ್ರೂ ಅಪ್ಪಂಗೆ ಬೇಜಾರು ಮಾಡಿದ್ನ ತಾತ?
I am sorry, ಮಗನ್ ಕಾಯಿಲೆ ಅಂತ್ಯ. ಈ ಟೈಮ್ನಾಗೆ ಸಹಾಯ ಮಾಡಲಿಲ್ಲ ಅಂದ್ರೆ ಆ ದೇವ್ರ ಮೆಚ್ಚಾನ?
ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ವಿದ್ಯಾ ಕಾಲಿಗೆ ಬಿದ್ದು ಎಲ್ಲಿಂದಾದರೂ ವಿಷ ತಂದ್ಕೊಟ್ಬಿಡು ಪುಟ್ಟಿ ಅಂತ ಅಳ್ತಾ ಇದ್ದ. ಅವಳು ತುಂಬ ಹೆದರಿದ್ದಾಳೆ. ಅವನು ಮಲಗಿದ್ದಾನೆ ಅಂತ ಗೊತ್ತಾದರೆ ಮಾತ್ರ ಮನೆಯೊಳಗೆ ಬರ್ತಾಳೆ. ನನಗೇನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ ಮಾವ.
చూడు ಗಂಗಾ, ನನಗೂ ಸಾಲ ಇದೆ, ಅಮ್ಮನ ಟ್ರೀಟ್ಮೆಂಟ್ಗೆ చాలా ಖರ್ಚಾయింದೆ. ನೀನು ಆ ಕೆಲಸ ಮಾಡಲ್ಲ ಅಂದರೆ ನಾನೇ ಮಾಡ್ತೀನಿ. ಈಗಿನ ಕಾಲದಲ್ಲಿ ಡಬ್ಬು ಬರೋ ಕೆಲಸ ಒಳ್ಳೆ ಕೆಲಸ, ಬರದೇ ಇರೋದು ಕೆಟ್ಟ ಕೆಲಸ ಅಂತೆ.
ನೋಡಪ್ಪ ಗಂಗಾ, ನಾನು ಮೇಲ್ನವ್ರ ಹತ್ರ ಮಾತಾಡಿವ್ನಿ, ಆದ್ರೆ ಏನು ಮಾಡೋದು, ಎಲೆಕ್ಷನ್ ಟೈಮ್ ಆಗಿದ್ರೆ ಬಿರ್ನೆ ದುಡ್ಡು ಸಿಕ್ಬಿಡೋದು. ಹ್ಮ್ ಅದು ಬೇರೆ, ಈ ಸರ್ಕಾರ ಮತ್ತೆ ಎದ್ನಿಲ್ಲ ಅವ್ನು ಕಾಣ್ತಾ ಇಲ್ಲ. ಹ್ಮ್ ಇರ್ಲಿ, ಏನಾದ್ರು ಮಾಡ್ತೀನಿ ತಗ. ಹ್ಮ್
ಅಪ್ಪ, ನೋವು ತಡಿಯೋಕ್ ಆಗ್ತಾ ಇಲ್ಲಪ್ಪ.
ನಾನು ಡಾಕ್ಟರ್ ತಾವ್ ಮಾತಾಡಿವ್ನಿ, ನಿನ್ನ ಮಗ ಬದುಕದೇ ಡೌಟು ಅಂತವ್ನೆ. ಏ, ನಾನು ದುಡ್ಡು ಕೊಟ್ರೆ ಬದುಕಾನೆ? ಇರ್ಲಿ ತಗ, ಮುಂದಿನ ವಾರ ಬಾ, ಅಲ್ಲಿ ಗಂಟ ಈ ನಿಂಬೆಹಣ್ಣ ಭದ್ರವಾಗಿ ಮಡಿಕೋ. ಹಾಂ, ಒಳ್ಳೇದಾಯ್ತದೆ.
నేను చెప్పాను, ನನ್ನ ಮಾತು ಕೇಳಿದ್ಯಾ? ಈಗ ಏಮಾಯಿಂದೇನೆ ಇಂಥ ಟೈಮಲ್ಲಿ ಕೆಲಸ ಇಲ್ಲದೆ ಅದು ಹೆಂಗೆ ಮ್ಯಾನೇಜ್ చేస్తావు తెలీదు ಗಂಗಾ.
ಅಪ್ಪ, ಬರ್ತಾ ಬರ್ತಾ ನೋವು ತುಂಬ ಜಾಸ್ತಿ ಆಗ್ತಾ ಇದೆಪ್ಪ. ಔಷಧಿ ಇಲ್ಲ ಅಂದ್ರೆ ಆಗೋದೇ ಇಲ್ಲ ಅನ್ನಿಸ್ತಾ ಇದೆ. ನೋವಿಗೆ ನಿದ್ದೆ ಕೂಡ ಬರ್ತಾ ಇಲ್ಲಪ್ಪ.
ಏ ತಲಿಗಿಲಿ ಕೆಟ್ಟೈತೇನ ನಿಮ್ಮ ಓನರ್ಗ? ಆ ಮಂಗಿ ನನ್ನ ಮಗಂಗ ಸಮಯ ಸಂದರ್ಭ ಏನು ತಿಳಿವಲ್ದೇನ?
ಬನ್ನಿ ಸರ್. ಮಗನ ಆರೋಗ್ಯ ಹೇಗಿದೆ ಈಗ? ಮೆಮರಿ ಬಾಯ್ಲಿ, ಈ ಚೀಟಿಯಲ್ಲಿ ಇರೋದೆಲ್ಲ ಸಾರ್ಗೆ ತಂದು ಕೊಡು.
ಅಪ್ಪ, ನಂಗೊಂದು ಸಹಾಯ ಮಾಡ್ತೀಯಾ? ದಯವಿಟ್ಟು ಇಲ್ಲ ಅನ್ಬೇಡಪ್ಪ.
ಏ ಏನ್ ಗಂಗಣ್ಣ ನೀನು ದವಾ ತಕೊಳಕ್ಕೆ ರೊಕ್ಕ ಬೇಕು ಅಂತ ನೇರ ನೇರ ಕೇಳಿದ್ಬಿಟ್ಟು ಸುಮ್ಕ ನಿಂತಿಯಲ್ಲ. ತಕ, ನಂತವ್ ಇರೋದೇ ಇಷ್ಟು, ಇರೋದು ಓಸು ತಕ.
ಯಾಕಪ್ಪ ಇಷ್ಟು ಸಾಲ ಮಾಡ್ತಿದ್ಯಾ? ಇವತ್ತೇನೋ ದುಡ್ಡಿತ್ತು, ಔಷಧಿ ತಂದುಕೊಟ್ಟೆ. ನಾಳೆ ನಾಡಿದ್ದು ನಾನು ಸಾಯೋದು ಖಂಡಿತ ಅಂತ ನಿನಗೂ ಗೊತ್ತು, ನನಗೂ ಗೊತ್ತು. ಮತ್ತೆ ಯಾಕಪ್ಪ ಇಷ್ಟು ಖರ್ಚು ಮಾಡ್ತಿದ್ಯಾ?
ತಾತ, ನಾನು ದೊಡ್ಡೋಳಾದ್ಮೇಲೆ ಡಾಕ್ಟರ್ ಆಗಿ ಅಪ್ಪನ ಕಾಯಿಲೆ ವಾಸಿ ಮಾಡ್ತೀನಿ.
ಅಲ್ಲಕಲ್ಲ, ದಿನಾ ಬೆಳಗ್ಗೆ ಬಂದು ಮನೆ ಬಾಗಿಲು ತಾವು ನಿಂತ್ಕತಿಯಲ್ಲ, ನಿಂಗೆ ಇನ್ನೂ ಅರ್ಥ ಆಗಿಲ್ವಾ? ಹೇ, ನಿನಗೆ ಸಹಾಯ ಮಾಡೋದ್ರಿಂದ ನನಗೇನು ಪ್ರಯೋಜನ ಇಲ್ಲ. ಎಲೆಕ್ಷನ್ ಟೈಮ್ ಅಷ್ಟೊತ್ತಿಗೆ ಜನ ಎಲ್ಲ ಮರ್ತೋಯ್ತಾರೆ. ಸಾಕಕ್ ಯೋಗ್ಯತೆ ಇಲ್ಲ ಅಂದಮೇಲೆ ಮಕ್ಳು ಯಾಕಲ ಮಾಡ್ಕೋಬೇಕು? ಅಪ್ಪ ಅನ್ನಿಸ್ಕೊಳ್ಳೋದು ಸುಲಭ, ಕ್ಯಾಮೆ ಮಾಡೋದು ಕಷ್ಟ. ಅದು ಯಾವ ಧೈರ್ಯದ ಮೇಲೆ ನೀವು ಮಕ್ಳು ಮರಿ ಮಾಡ್ಕೋತೀರಪ್ಪ? ಆ ಗಾಡ್ ಓನ್ಲಿ ನೋಸ್. ಹ್ಮ್.
ನಿಮಗೆ ನನ್ನನ್ನು ಈ ಸ್ಥಿತಿನಲ್ಲಿ ನೋಡೋಕ್ಕೆ ಮನಸ್ಸು ಒಪ್ತಾ ಇಲ್ಲ ಅಂತ ಗೊತ್ತು. ಪ್ರಯತ್ನ ಪಡಬೇಡಿ ಅಂತ ಹೇಳಿದೆ, ನೀವು ಕೇಳ್ತಾ ಇಲ್ಲ. ಯಾವತ್ತಿಗೆ ನಿಮಗೆ ಔಷಧಿ ತರೋದಕ್ಕೆ ಸಾಧ್ಯ ಆಗಲ್ವೋ ಅವತ್ತು ನನ್ನನ್ನು ಈ ನೋವಲ್ಲಿ ನರಳಕ್ಕೆ ಮಾತ್ರ ಬಿಡಬೇಡಿ ಅಪ್ಪ, ಬಿಡಬೇಡಿ.
ದಿನ ಮನೆಗೆ ಬಂದಾಗ ಭವಾನಿ ಊಟ ಕೊಡು, ಭವಾನಿ ನೀರು ಕೊಡು ಅಂತ ಕೇಳ್ತಾ ಇದ್ದವನು ಈಗ ಭವಾನಿ ನಂಗೆ ಮುಕ್ತಿ ಕೊಡು, ನನಗೆ ಸಾವು ಕೊಡು ಅಂತ ಕೇಳ್ತಾ ಇದ್ದಾನೆ ಮಾವ. ಅವನ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇರೋ ಅವನ ಸ್ವಾರ್ಥಿನ, ಅಥವಾ ಅವನ ನೋವಲ್ಲಿ ನರಳೋದು ನೋಡ್ತಾ ಸುಮ್ಮನೆ ಕೂತಿರೋ ನಾವು ಕ್ರೂರಿಗಳ? ಅರ್ಥ ಆಗ್ತಾ ಇಲ್ಲ.
ಔಷಧಿ ರೆಡಿ ಇದೆ ಸರ್. ಕಾಸಿಲ್ವಾ? ಔಷಧಿ ಇಲ್ಲೇ ಇರುತ್ತೆ. ಎಲ್ಲ ಸೇರಿ ಎರಡು ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಬೇಗ ಬಂದ್ಬಿಡಿ ಸರ್, ಇನ್ನೇನು ಅಂಗಡಿ ಮುಚ್ತೀವಿ ನಾವು.
ಅಪ್ಪ, ಭವಾನಿ, ನನ್ನಿಂದ ಆಗ್ತಾ ಇಲ್ಲ. ಯಾರಾದ್ರೂ ನಂಗೆ ಔಷಧಿ ತಂದ್ಕೊಡಿ ಅಪ್ಪ, ನನ್ನಿಂದ ಆಗ್ತಾ ಇಲ್ಲ ಅಪ್ಪ, ಅಪ್ಪ.
ಸಾರಿ ಗಂಗಾ, ನಿಂಗೊಂದು ವಿಷಯ ಹೇಳಬೇಕಿತ್ತು. ನೀನು ಮಾಡ್ತಿದ್ದ ಡ್ರೈವರ್ ಕೆಲಸ ನನಗೆ ಬಂತು. ಆ ಪನಿ ನಾನೇ ಮಾಡ್ತೀನಿ ಅಂತ ಓನರ್ಗಾರಿಕೆ ಹೇಳಿದೆ.
ನೀವು ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೋದು ಮಾವ, ಆದರೆ ಚಿರುಗೆ ಸಹಾಯ ಮಾಡಬೇಕು ಅಂತ ನನಗೆ ತುಂಬ ಅನ್ನಿಸ್ತಾ ಇದೆ. ಬದುಕಿರೋಕೆ ಅವನಿಗಿಷ್ಟ ಇಲ್ಲ. ಅವನು ಹೀಗಿರೋದು ನೋಡೋಕೆ ನಮಗೂ ಇಷ್ಟ ಇಲ್ಲ. ಯಾರಿಗೋಸ್ಕರ ಇಷ್ಟೊಂದು ನೋವು ಅನುಭವಿಸ್ಬೇಕು? ನನಗೆ ಅರ್ಥನೇ ಆಗ್ತಾ ಇಲ್ಲ. ನಮ್ಮ ಸಹಾಯಕ್ಕೆ ಈಗ ಒಬ್ಬರೂ ಇಲ್ಲ. ಅದೇ ನಾನು ಅವನಿಗೆ ಮುಕ್ತಿ ಕೊಟ್ಟರೆ ಪ್ರಶ್ನೆ ಮಾಡೋಕ್ಕೆಲ್ಲ ಬರ್ತಾರೆ. ವಿದ್ಯಾನ್ ಯಾರು ನೋಡ್ಕೋತಾರೆ? ಅವಳು ಕೇಳೋ ಪ್ರಶ್ನೆಗಳಿಗೆ ಏನಂತ ಉತ್ತರ ಕೊಡಲಿ?